ನಮ್ಮಲ್ಲಿ ಆಸೆ ಇಟ್ಟು ಈಗಾಗಲೇ ಕೇಂದ್ರ ಸರ್ಕಾರದ ಮಾಡಿದಂತ ಕೆಲಸ ಕಾರ್ಯಗಳನ್ನು ಬಹುತೇಕ ಬಹಳಷ್ಟು ಸವಿಸ್ತಾರವಾಗಿ ಹೇಳೋದಿಲ್ಲ ಕಾರಣ ಇಲ್ಲ. ಯಾಕಂದ್ರೆ ಹೇಳಕ್ ಕೂತ್ರೆ ಒಂದ್ ದಿವ್ಸ ಕೂಡ ಸಾಲುದಿಲ್ಲ. ಇನ್ನೂ ಕಡಾಡಿಯವರು ಬಹಳಷ್ಟು ಬಹಳಷ್ಟು ವಿಷಯಗಳನ್ನ ಹೇಳೋರಿದ್ರು. ಆದ್ರೆ ಪರ್ಮಿಷನ್ ಎಂಟು ಗಂಟೆಗೆ ಬರೋದ್ರಿಂದ ಅವರು ಒಂದು ಸ್ವಲ್ಪ ಮಟ್ಟಿಗೆ ಮುಟ್ ನಾನಾಗ್ಲಿ ಮತ್ತು ತಾತೆ ಆಗ್ಲಿ ಮಾತಾಡಿ ಮುಗಿಸ್ಬೇಕಂತ ನಾವು ನಿಂತಿದ್ದೆವು. ಕೇಂದ್ರ ಸರ್ಕಾರ ಮಾಡಿದಂತ ಕೆಲಸ ಒಂದು ಎಪ್ಪತ್ತೈದು ವರ್ಷ ಸ್ವತಂತ್ರ ಭಾರತದಲ್ಲಿ ಬರೇ ಹತ್ತು ವರ್ಷದಲ್ಲಿ ಏನು ಕೆಲಸ ಮಾಡಿದಾರೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಹಿಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಇವತ್ತು ಮುಂದಿನ ಐದು ವರ್ಷದಲ್ಲಿ ಮತ್ತೆ ಅವರೇ ಪ್ರಧಾನಮಂತ್ರಿ ಆದ್ರ ಇವತ್ತು ಭಾರತ ದೇಶವನ್ನು ಯಾವ ಪ್ರಕಾರ ಜಗತ್ತು ಜಗತ್ತು ತಲೆ ಎತ್ತಿ ನೋಡುವಂಗ ಮಾಡಿದ್ದಾರೆ, ಆ ಪ್ರಕಾರವಾಗಿ ಇವತ್ತು ದೇಶದ ಜಗತ್ತು ಜಗತ್ತು ತಲೆ ಎತ್ತಿ ಮಾಡುವ ನೋಡ್ದ. ಅದೇ ಪ್ರಕಾರ ಇವತ್ತು ಸಾಕಷ್ಟು ನಮ್ಮಲ್ಲಿ ಸ್ವಾಭಾವಿಕವಾಗಿ ಚುನಾವಣೆ ಬಂದ ನಂತರ ಗ್ಯಾರಂಟಿಗಳು ಒಂದು ಕಾಳಗ ಬರ್ತಾ ಇತ್ತು. ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಹೋದ ಇಲೆಕ್ಷನ್ ಕೊಡ್ತೇವೆ ಅಂದ್ರು, ಐದು ಗ್ಯಾರಂಟಿ ಅವ್ರು ಕೊಡ್ತಿದ್ದ ಕೊಡ್ತಾ ಇದ್ದಾರೆ. ಬಟ್ ಯಾವ ಪ್ರಕಾರ ಕೊಡ್ತಾ ಇದ್ದಾರೆ ಅಂತ ನೋಡ್ರಿ ನೀವು. ಇವತ್ತು ಹೆಣ್ಮಕ್ಳಿಗೆ ಎರಡ್ ಸಾವಿರ ಇರ್ಬೋದು, ಬಸ್ ಪಾಸ್ ಇರ್ಬೋದು, ಇಲೆಕ್ಟ್ರಿಕ್ ಬಿಲ್ ಇರ್ಬೋದು, ಇದೆಲ್ಲ ಕೊಡೋದ್ರಿಂದ ನಿಮ್ಮದ ಒಂದು ಕಿಸೆದಾಗ ತಗೊಂಡು ಒಂದು ಕಿಸೆದಾಗ ಹಾಕ್ತಾ ಇದ್ದಾರೆ. ಯಾಕಂದ್ರೆ ನಿಮ್ ಮುಂದೆನೆ ಉದಾಹರಣೆ ಇದೆ, ನಾವೇನು ವಿರೋಧದವ್ರು ಹೇಳ್ತೇವೆ ಅಂತಲ್ಲ, ನಿಮ್ಮ ಮುಂದೆನೆ ಉದಾಹರಣೆ ಅಂದ್ರೆ ಈಗಾಗಲೇ ಇಲೆಕ್ಟ್ರಿಕ್ ಬಿಲ್ ಎಲ್ಲ ಕಡೆ ಹೆಚ್ಚು ಮಾಡಿದರು. ಅದೇ ಪ್ರಕಾರ ಬಹಳಷ್ಟು ಟ್ಯಾಕ್ಸ್ ಹಾಕಿ ಇವತ್ತು ನಮ್ಮ ಇರ್ತಕ್ಕಂಥ ರಿಜಿಸ್ಟ್ರೇಷನ್ ಏನು ಒಂದು ನಾವು ಮನೆ ಆಗ್ಲಿ ಹೊಲ ಆಗ್ಲಿ ರಿಜಿಸ್ಟ್ರೇಷನ್ ಮಾಡ್ತೀವಿ, ಮುದ್ರಾಂಕ ಶುಲ್ಕ ಕೂಡ ಹೆಚ್ಚಾಗ್ಯದ. ಅದೇ ಪ್ರಕಾರ ಯಾವ್ಯಾವ್ದಕ್ಕೆ ಟ್ಯಾಕ್ಸ್ ಹಾಕಿದಾರ ನೀವ ನೋಡಿದಿರಿ, ಎಲ್ಲ ಮಾರ್ಕೆಟ್ನಾಗ ಹೋದ ನಂತರ ಏನೇನು ಹೆಚ್ಚಾಗ್ಯದ.